ಫಸ್ಟ್ ಆಫ್ ಆಲ್ ವಿಡಿಯೋವನ್ನು ನೋಡ್ತಾ ಇರುವವರು ಕೊನೆವರೆಗೂ ಈ ವಿಡಿಯೋವನ್ನು ನೋಡಿ, ನಿಮಗೆ ಒಂದಿಷ್ಟು ಸಿಂಪಲ್ ಆಗಿರುವಂಥ ಒಂದಿಷ್ಟು ಮಾಹಿತಿ ಸಿಗ್ತಾ ಹೋಗುತ್ತೆ ಮತ್ತು ಒಂದು ಅದ್ಭುತವಾಗಿರುವಂಥ ಒಂದು ಅಪ್ಡೇಟ್ ಸಿಗುತ್ತೆ ನಿಮಗೆ. ಈ ಒಂದು 4000 ರೂಪಾಯಿ ಹಣ ಹೇಗೆ ಜಮೆ ಆಗುತ್ತೆ ಮತ್ತು ಇಲ್ಲಿ ಹಣ ಬರುವಂಥದ್ದು ಹೌದಾ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ ಅಂತ ಹೇಳ್ತಾ ಶುರು ಮಾಡಿ ಇವತ್ತೊಂದು ವಿಡಿಯೋವನ್ನು. ಫಸ್ಟ್ ಆಫ್ ಆಲ್ ಎಲ್ರಿಗೂ welcome back to my YouTube channel. Like ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ 2000 ಪ್ಲಸ್ 2000 4000 ರೂಪಾಯಿ ಹಣ ಜಮೆ ಆಗ್ತಾ ಇಲ್ಲ, ಹಣ ಜಮೆ ಆಗ್ತಾ ಇಲ್ಲ, ಹಣ ಜಮೆ ಆಗ್ತಾ ಇಲ್ಲ. ಇಲ್ಲಿ ಈ ಹಣ ಜಮೆ ಆಗ್ತಾ ಇಲ್ಲ ಅಂತ ಹೇಳ್ತಿರುವಂಥದ್ದು ಯಾಕೆ ಅಂತ ಇಲ್ಲಿ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ ನಮ್ಗೆ ಹಣ ಜಮೆ ಆಗಿಲ್ಲ, ಹಣ ಜಮೆ ಆಗಿಲ್ಲ, ಹಣ ಜಮೆ ಆಗಿಲ್ಲ. ಯಾಕೆ ಇಲ್ಲಿ ಹಣ ಜಮೆ ಆಗದೆ ಇರೋದಕ್ಕೆ ಕಾರಣ ಏನು? ಇಲ್ಲಿ ಹಣ ಯಾಕೆ ಜಮೆ ಆಗ್ತಾ ಇಲ್ಲ? ಇದು ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಪ್ರಾಬ್ಲಮ್ ಆಗಿ ಕಾಡ್ತಾ ಇರುವಂಥದ್ದು. ಇಲ್ಲಿ ನಾನು ಒಂದು ವಿಚಾರವನ್ನು ಹೇಳ್ತೀನಿ. ಗೃಹಲಕ್ಷ್ಮಿ 20ನೇ ಕಂತು 4000 ರೂಪಾಯಿ ಹಣ ಜಮೆ ಆಗುತ್ತೆ. 2000 ಪ್ಲಸ್ 2000 4000 ರೂಪಾಯಿ ಹಣ ಜಮೆ ಆಗುತ್ತೆ ಅಂತ ಇಟ್ಕೊಳ್ಳಿ. ಡೆಫಿನೆಟ್ ಆಗಿ ಹಣ ಜಮೆ ಆಗುತ್ತೆ. ಹಣ ಜಮೆ ಆಗಬೇಕಂತಂದರೆ ನೀವು ಏನೇನು ಮಾಡಬೇಕು, ಒಂದಿಷ್ಟು ಕ್ರೈಟೀರಿಯಾ ಅಂತ ಇರುತ್ತೆ. ಈಗ ನಿಮಗೆ ಸುಮ್ಮ ಸುಮ್ಮನೆ ಹಣ ಜಮೆ ಆಗಲ್ಲ, ಸುಮ್ಮ ಸುಮ್ಮನೆ ಯಾರು ಕೂಡ ಕೊಡಲ್ಲ. ಇಲ್ಲಿ ಏನು ಮಾಡಬೇಕು ಹಾಗಾದರೆ ಇಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಒಂದು ವಿಚಾರ. ಒಂದು eKYC, ಇದ್ರ ಬಗ್ಗೆ ಕೆಲವರು ಕೇಳ್ತೀರಾ, eKYC ಅಂತಂದರೆ ಏನು ಸರ್, eKYC ಹೇಗೆ ಮಾಡುವಂಥದ್ದು, eKYC ನಮಗೆ ಮಾಡ್ಲಿಕ್ಕೆ ಗೊತ್ತಾಗ್ತಾ ಇಲ್ಲ, ನಮಗೆ ಏನು eKYC ಅನ್ನುವಂಥದ್ದು ನಮ್ಗೆ ಹೇಗಂತನೂ ಗೊತ್ತಿಲ್ಲ, eKYC ಅಂತಂದರೆ ಏನಂತನೂ ಗೊತ್ತಿಲ್ಲ ಅಂತ ಹೇಳ್ತಾರೆ. ನಾನು ಅದಕ್ಕೆ ಒಂದು ವಿಷಯವನ್ನು ಸಿಂಪಲ್ಲಾಗಿ ತಿಳಿಸ್ಕೊಡ್ತೀನಿ. eKYC ಏನಪ್ಪ ಅಂತಂದರೆ ನಿಮ್ಮದು ಎಲ್ಲ ಒಂದು ಡಾಕ್ಯುಮೆಂಟ್ಸ್ಗಳನ್ನು ತಗೊಂಡು ಅದನ್ನು ನಿಮ್ಮ ಒಂದು ಆಲ್ಮೋಸ್ಟ್ ಹೇಳಬೇಕಂತಂದರೆ ನಿಮ್ಮ ಒಂದು ಫೋನಿಗೆ, ನಿಮ್ಮ ಒಂದು ಫೋನಲ್ಲೇ ನಿಮ್ದು ಏನು ಒಂದು ಆಧಾರ್ ಕಾರ್ಡ್ ನಂಬರ್ ಹಾಕಿದರೂ ಕೂಡ, ಈಗಿನ ಇಂಟರ್ನೆಟ್ ಯುಗದಲ್ಲಿ ನಿಮ್ಮೊಂದು ಆಧಾರ್ ಕಾರ್ಡ್ ನಂಬರ್ ಹಾಕಿದರೂ ಕೂಡ ನಿಮಗೆ 90% ಅನ್ನುವಂಥ ಡೇಟಾ, 90 ಅಲ್ಲ 100% ಡೇಟಾ ನಿಮ್ಮ ಕೈಯಲ್ಲಿರುತ್ತೆ. ಹಾಗಾಗಿ ಇದು ಒಂದು ಹೊಸ ಒಂದು ಏನು ಯೋಜನೆ, ಈ ಒಂದು gruhalakshmi yojana ಭಾರಿ ಒಂದು 2 ವರ್ಷ ಆಯಿತು ಅಷ್ಟೇ, ಒಂದೂವರೆ 2 ವರ್ಷ ಆಯಿತು ಅಷ್ಟೇ. ಹಾಗಾಗಿ ಈ ಒಂದು ಯೋಜನೆಯನ್ನು ಇಲ್ಲಿ ಹಣವನ್ನು ಅಂದರೆ ಕೆಲವರು 90% ಜನರಿಗೆ ಹಣ ಬಂದಿಲ್ಲ, ಅದ್ರ ಬಗ್ಗೆ ನನಗೆ ಗೊತ್ತಿದೆ. ಆ ಒಂದು ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಏನು, ಅದ್ರ ಬಗ್ಗೆ ನೀವು ತಿಳ್ಕೊಳ್ಬೇಕಾಗ್ತದೆ. ಇಲ್ಲಿ ಹಣ ಬರದೇ ಇರೋದಕ್ಕೆ ಇಲ್ಲಿ ಎಲ್ಲರೂ ಕೂಡ ಇಲ್ಲಿ ನೀವು ಕೇಳಿಸ್ಕೊಳ್ಬೇಕು, ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಏನು. ಇಲ್ಲಿ ಕೆಲವರು ಹೇಳ್ತೀರಾ ಹಣ ಬರದೇ ಇರೋದಕ್ಕೆ ನಾವು eKYC ಆಗಿಲ್ಲ ಸರ್, ಹಾಗಾಗಿ ಹಣ ಏನೋ ಬರ್ತಾ ಇಲ್ವೇನೋ, ನಮ್ಗೆ eKYC ಮಾಡಿಲ್ವಲ್ಲ ಹಾಗಾಗಿ ಹಣ ಬರ್ತಾ ಇಲ್ಲ, ನಾನು ಖಂಡಿತವಾಗ್ಲೂ ನನ್ಗೆ ಹಾಗೆ ಅನಿಸ್ತಾ ಇದೆ ಅಂತ. ಆದರೆ ಅದು ಸುಳ್ಳು. ನಾನು ನಿಮಗೆ ಲೈವ್ ಪ್ರೂಫಾಗಿ ತಿಳಿಸ್ಕೊಡ್ತೀನಿ. ಏನು ಇಲ್ಲಿ ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಒಂದು eKYC and ಎರಡನೇದು ನಿಮ್ಮ ಒಂದು ಫೋನ್ ನಂಬರನ್ನು ಕರೆಕ್ಟಾಗಿ ನೀವು ಸರಿ ಮಾಡಿಕೊಳ್ಳೇಬೇಕು.
ನಾನು ಪ್ರತಿ ಬಾರಿ ಹೇಳ್ತೀನಿ, ನಿಮ್ಮದು ಫಸ್ಟ್ ಆಫ್ ಆಲ್ ನೀವು ನಿಮ್ಮ ಒಂದು eKYC ಏನಾದರೂ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಹಣ ಬರುತ್ತೆ ಅನ್ನೋದು ಬಿಟ್ಟರೆ, ಇಲ್ಲ ಅಂತಂದರೆ ನಿಮ್ಗೆ ಹಣ ಬರೋದು ಭಾರಿ ಕಷ್ಟ ಇದೆ ಅಂತ ನಾನು ಹೇಳಿದೆ. ಆದರೆ ಕೆಲವರು ಕೇಳುವಂಥ ಪರಿಸ್ಥಿತಿಯಲ್ಲಿ ಇಲ್ಲ, ನಾನು ಏನೂ ಮಾಡಲಿಕ್ಕಾಗಲ್ಲ. ಹಾಗಾಗಿ ನಾನು ಹೇಳ್ತಿರುವಂಥದ್ದು, ನೀವು ನಾನು ಹೇಳುವಂಥ ಒಂದಿಷ್ಟು ಸ್ಟೆಪ್ಸನ್ನು ಅಂತೂ ಇಂತೂ ಫಾಲೋ ಮಾಡಿದರೆ ನಿಮಗೆ, ಅಂದರೆ ಕೆಲವರು ಅದನ್ನು ಮಾಡಲ್ಲ, ಫಾಲೋ ಕೂಡ ಮಾಡಲ್ಲ, ನಾನೇನು ಮಾಡಲಿಕ್ಕಾಗಲ್ಲ. ನೀವು ಫಾಲೋ ಮಾಡಿದ್ದೀರಾ ಅಂತಂದರೆ ಡೆಫಿನೆಟಾಗಿ ನೀವು ಹಣ ಬರುವಂಥ ಚಾನ್ಸಸ್ ಇದೆ. ಹಣ ಬರಲ್ಲ ಅಂತ ನಾವು ಹೇಳಲಿಕ್ಕಾಗಲ್ಲ. ಆ್ಯಂಡ್ ಹಣ ಬರುವಂಥ ಚಾನ್ಸಸ್ ಇದೆ, ಏನೂ ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಆ್ಯಂಡ್ ಡೆಫಿನೆಟಾಗಿ ಹಣ ಬರುವಂಥ ಚಾನ್ಸಸ್ ಇದೆ. ಡೆಫಿನೆಟಾಗಿ ನಿಮ್ಮ ಎಲ್ಲರ ಅಕೌಂಟಿಗೂ ಹಣ ಬರುವಂಥದ್ದಂತಂದರೆ ಸಿಂಪಲ್ ಬಿಡಿ, ನಿಮ್ಮ ಅಕೌಂಟಿಗೆ ಡೆಫಿನೆಟಾಗಿ ಹಣ ಅಲ್ಲೇ ಜಮೆ ಆಗುತ್ತೆ. ಮತ್ತು ನಿಮ್ಮ ಎಲ್ಲರ ಅಕೌಂಟಿಗೂ ಹಣ ಬರುವಂಥದ್ದೇನು ದೊಡ್ಡ ವಿಚಾರ ಅಲ್ಲ. ಆದರೆ ಇಲ್ಲಿ ಹಣ ಎಲ್ಲಿ ಹೋಯಿತು ಹಾಗಾದರೆ? 90% ಜನ ಕೇಳ್ತಾರೆ, ಸರ್ ನಮ್ಗೆ ಹಣ ಬಂದಿಲ್ಲ ಅಂತಂದರೆ ನಾವು ತುಂಬ ಪ್ರಾಬ್ಲಮ್ ಆಗುತ್ತೆ ನಮಗೆ, ಈ ರೀತಿ ಆದರೆ ನಿಮಗೆ ತುಂಬ ಕಷ್ಟ ಸರ್, ನಮಗೆ ನೀವು ಹಣ ಹಾಕ್ತೀರಿ ಹಾಕ್ತೀವಿ ಹಾಕ್ತೀವಿ ಅಂಥೇಳಿ ಯಾಕೆ ನಮ್ಮನ್ನು ಈ ರೀತಿ ಮಾಡ್ತಾಯಿದ್ದೀರಾ ಅಂತ ಇಲ್ಲಿ ಅಂದರೆ ಆಲ್ಮೋಸ್ಟ್ ತುಂಬ ತುಂಬ ಜನ ಕೇಳ್ತಿರುವಂಥದ್ದು. ಟೆನ್ಷನ್ ಆಗುವಂಥ ವಿಚಾರ ಇಲ್ಲ, ಇಲ್ಲಿ ಎಲ್ರಿಗೂ ಹಣ ಬರುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ, ಬಾಯ್.